ಹಾಯ್ ಕುಟುಂಬಸ್ಥರೇ, ಇವತ್ತು ನಾನು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿ ಎಂಬ ಸ್ಥಳದಲ್ಲಿ ತಾಡಿ ನಾಗಮ್ಮನ ದೇವಸ್ಥಾನದಲ್ಲಿದ್ದೀನಿ. ಇವತ್ತು ಒಂದು ಮದುವೆಗೆ ಬಂದಿದ್ದೆ, ರಿಲೇಟಿವ್ ಅಂತ ಒಂದು ಮದುವೆ ಇತ್ತು, ಅದಕ್ಕೆ ಬಂದಿದ್ದೆ. ಇವತ್ತು ದೇವಸ್ಥಾನದ ಬಗ್ಗೆ ಒಂದು ಸ್ವಲ್ಪ ವೀಡಿಯೋ ಮಾಡಬೇಕು. ತಾಡಿ ನಾಗಮ್ಮನ ಒಕ್ಕಲು ಎಲ್ಲ ವಿಶೇಷವಾಗಿ ಒಂದು ತಾಡಿ ನಾಗಮ್ಮನ ಒಕ್ಕಲು ದೇವಸ್ಥಾನನ ಸುದ್ದಿ ಮಾಡಿಸ್ಕೊಂಡು ಕ್ಲೀನಾಗಿ ಇಟ್ಕೊಳ್ಬೇಕು ಅಂತ ನಾನು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ತಾಡಿ ನಾಗಮ್ಮನ ಒಕ್ಕಲು ಅಂದರೆ ಬಸ್ಲೆನವರು ಎಲ್ಲ ಕುಲಸ್ಥರು ಕಲಿತು ಒಂದು ದೇವಸ್ಥಾನನ ಅಭಿವೃದ್ಧಿ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ಇವತ್ತು ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಬಂದರೆ ಎಲ್ಲ ಒಳಗಡೆಗೆಲ್ಲ ನೀರೆಲ್ಲ ಸುರಿತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ ಒಂದು ರೌಂಡ್ ಬಂದೆ, ರಾತ್ರಿ ಮನೆ ಕಾಳೋಣ ಅಂತ ಬಂದೆ. ನೋಡಿ ಇದೆಲ್ಲ ದೇವಸ್ಥಾನ ನೋಡಿ ಹೇಗಾಗಿದೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನೀರೆಲ್ಲ ಸೋರಿ ನೋಡಿ, ನೀರೆಲ್ಲ ಸೋರ್ತಾ ಇದೆ. ದೇವಸ್ಥಾನ ಈ ಸ್ಥಿತಿಗೆ ತಂದಿದ್ದಾರೆ. ಎಲ್ಲ ಕುಲಸ್ಥರು ಏನು ಮಾಡ್ತಾ ಇದ್ದೀರಾ? ಬಸ್ಲೇನವರು ಕುಲಸ್ಥರು ಏನು ಮಾಡ್ತಾ ಇದ್ದೀರಾ ನೋಡಿ. ದೇವಸ್ಥಾನ ಈ ಮಟ್ಟಿಗೆ ಎಂಥ ಚೆನ್ನಾಗಿರೋ ದೇವಸ್ಥಾನನೆಲ್ಲ ಹದ್ಗೆಟ್ಟೋಗೈತೆ. ಅದಕ್ಕೆ ಒಂದು ಸ್ವಲ್ಪ ದಯವಿಟ್ಟು ಬಸ್ಲೇನವರು ಕುಲಸ್ಥರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಬಾಕ್ಲಿಗೆ ಪೂಜೆ ಮಾಡಿ ಹೋಗಿದ್ದಾರೆ, ಯಾರೂ ಇಲ್ಲ ಇಲ್ಲಿ. ಎಲ್ಲ ಬಾಕ್ಲಿಗೆ ಪೂಜೆ ಮಾಡಿ ಎಲ್ಲ ಕಾಯಿ ಪಾಯಿ ಒಡೆಕೊಂಡು ದಕ್ಷಿಣ ಇಟ್ಕೊಂಡು ಎಲ್ಲ ಹೋಗಿದ್ದಾರೆ, ಯಾರೊಬ್ಬರೂ ಇಲ್ಲ. ಅದಕ್ಕೋಸ್ಕರ ಪೂಜಾರಪ್ಪ ಇಲ್ಲ, ಯಾರೂ ಇಲ್ಲ. ಅದಕ್ಕೆ ಈ ದೇವಸ್ಥಾನದ ಪರಿಸ್ಥಿತಿ ಹೇಗಿದೆ ಎಲ್ಲ ನೋಡ್ಕೊಳ್ಳಿ. ಕಟ್ಟಿದ್ದಾರೆ, ಎಲ್ಲ ತತ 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 ತೊಟ್ಟಿಗ್ತಾ ಐತೆ. ಎಲ್ಲ ಯಾವ ಥರ ಆಗಿದೆ ನೋಡಿ. ಒಟ್ಟು ತಾಡಿ ನಾಗಮ್ಮನ ಒಕ್ಕಲು ಯಾವ ಸ್ಥಿತಿಗೆ ಇಕ್ಕೊಂಡಿದ್ದಾರೆ ದೇವಸ್ಥಾನ ನೋಡಿ, ಈ ಸ್ಥಿತಿಗೆ ಇಕ್ಕೊಂಡಿದ್ದಾರೆ. ಪೇಂಟ್ ಇಲ್ಲ, ಇನ್ನೊಂದಿಲ್ಲ, ಎಲ್ಲ ಪೇಂಟೆಲ್ಲ ಎದ್ದೋಗೈತೆ ನೋಡಿ. ದೇವಸ್ಥಾನ ಸುತ್ತು ಇಷ್ಟು ಗಲೀಜಿಕ್ಕೊಂಡಿದ್ದಾರೆ ನೋಡಿ ಬಸ್ಲೇನವ್ರ ಒಕ್ಕಲು. ನಾವು ಬಸ್ಲೇನವರು, ನಮ್ಮದು ತಾಡಿ ನಾಗಮ್ಮ ಅಂತೀರ ನೋಡಿ. ಎಲ್ಲ ಎಷ್ಟು ಗಲೀಜಿಕ್ಕೊಂಡಿದೆ. ಇದು ಸುತ್ತು ಭಾಗ ಕ್ಲೀನ್ ಮಾಡಿಸ್ಬೇಕು ನೋಡಿ. ಏನು ಪರಿಸ್ಥಿತಿ ತಂದಿಟ್ಕೊಂಡಿದ್ದಾರೆ, ಕ್ಲೀನಾಗಿ ಇಟ್ಕೊಂಡಿಲ್ಲ ದೇವಸ್ಥಾನನ. ತಾಡಿ ನಾಗಮ್ಮನ ಒಕ್ಕಲು ನೋಡಿ ಯಾವ ಪರಿಸ್ಥಿತಿಯಲ್ಲಿದೆ. ಒಂದಿಷ್ಟು ಪ್ಲಾಸ್ಟಿಂಗ್ ಮಾಡಿಲ್ಲ ಇದಕ್ಕೆಲ್ಲ.
ನೋಡಿ, ಈ ಥರ ಇದೆ ಪರಿಸ್ಥಿತಿ, ದೇವಸ್ಥಾನದ ಪರಿಸ್ಥಿತಿ ಹೀಗಿದೆ ನೋಡಿ. ಎಲ್ಲ ಹುಲ್ಲು ಬೆಳ್ಕೊಂಡು ವಿಶೇಷವಾಗಿ ಹಿಂಗಿದೆ. ತಾಡಿ ನಾಗಮ್ಮನ ಮಕ್ಕಳು ಏನು ಮಾಡ್ತಾವ್ರೋ ಕ್ಲೀನ್ ಮಾಡಿಕೊಂಡು ಒಂದು ಪರಿಶುದ್ಧವಾಗಿ ಇಟ್ಕೊಳ್ಬೇಕು ದೇವಸ್ಥಾನನ. ನೋಡಿ, ಎಲ್ಲ ಹೆಂಗೆ ಇಟ್ಕೊಂಡಿದ್ದಾರೆ ಶುದ್ಧತೆಯನ್ನು ನೋಡಿ. ಹೆಂಗಿರೋ ದೇವಸ್ಥಾನನ ಹೆಂಗೆ ಮಾಡಿಬಿಟ್ಟಿದ್ದಾರೆ. ಜೀವನ ಉದ್ಧಾರ ಮಾಡಿರಿ, ಜೀವನ ಉದ್ಧಾರ ಮಾಡಿರಿ ಅಂದರೆ ತಾಡಿ ನಾಗಮ್ಮನ ಒಕ್ಕಲು ಎಲ್ಲ ಕಲಿತು ಒಂದು ದೇವಸ್ಥಾನನ ಜೀವನ ಉದ್ಧಾರ ಮಾಡಿ. ನೋಡಿ, ಎಲ್ಲ ಎಲ್ಲ ಕಳಿಸ್ಕೊಂಡು ಕಳಿಸ್ಕೊಂಡು ಕಳಸುಗಳೆಲ್ಲ ಬಿದ್ದಾವೆ ನೋಡಿ. ಕಳಸದ ಕಂಬಗಳೆಲ್ಲ ಬಿದ್ದು ಹೋಗ್ತಾ ಇದ್ದಾವೆ. ದೇವ್ರನ್ನ ಯಾವುದೋ ಒಂದು ಇದು ಸರಿಯಾಗಿ ಇಟ್ಕೊಂಡಿಲ್ಲ, ಎಲ್ಲ ಬಿದ್ದು ಬಿದ್ದು ಹೋಗ್ತಾ ಇತ್ತು ನೋಡಿ. ಬಸ್ಲೇನವರು ಒಕ್ಕಲು ಯಾವ ಸ್ಥಿತಿಗೆ ಇಕ್ಕೊಂಡಿದ್ದಾರೆ ನೋಡಿ ದೇವಸ್ಥಾನನ. ಹೆಂಗೆ ಇಕ್ಕೋಬೇಕು ದೇವಸ್ಥಾನನ, ಎಲ್ಲ ಒಂಥರ ಹದಗೆಡ್ಸಾಕ್ಬಿಟ್ಟಿದ್ದಾರೆ ನೋಡಿ. ಇದೆಲ್ಲ ಹದಗೆಡ್ಸ್ಕೊಂಡಿದ್ದಾರೆ ದೇವಸ್ಥಾನ ನೋಡಿ. ಉತ್ತನ ಯಾವ ಸ್ಥಿತಿಗೆ ಮಾಡಿದ್ದಾರೆ, ದಾರ ಸುತ್ತಿ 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 ಉತ್ತನೆಲ್ಲ ಗಬ್ಬೆ ಬುರ್ಸಿದ್ದಾರೆ ಬಸ್ಲೇನವರು. ಒಕ್ಲೆಲ್ಲ ಯಾವ ಥರ ಸ್ಥಿತಿಗೆ ತಂದಿದ್ದಾರೆ. ನಾಗರುತ್ತನ ದಾರ ಸುತ್ತಿ ಎಲ್ಲ ಯಾವ ಥರ ಮಾಡಿದ್ದಾರೆ ನೋಡಿ. ಹಿಂಗೆ ಸುತ್ತಿರೆ ಹುತ್ತ ಇನ್ನೆಲ್ಲಿ ಬೆಳೀತೈತೆ, ನಾಗಪ್ಪ ಎಲ್ಲಿ ಸೇರ್ತಾನೆ ನೋಡಿ. ಈಗಿರೋ ದೇವಸ್ಥಾನನ ಯಾವ ರೀತಿ ಇಟ್ಕೊಳ್ಬೇಕು ಅಂತ ಹೇಳ್ತಾ ನಾನು ಈ ವಿಶೇಷ ಕಾರ್ಯಕ್ರಮ ಬಸ್ಲೇನವ್ರಿಗೆಲ್ಲ ಮಕ್ಕಳಿಗೆಲ್ಲ ಶೇರ್ ಮಾಡಿ ದೇವಸ್ಥಾನ ಪರಿಶುದ್ಧವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.